ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಶ್ರೀ ಶಿವಸುತ ಸುಬ್ರಹ್ಮಣ್ಯ ಅಯ್ಯಪ್ಪ ಸ್ವಾಮಿ ಸಾಂಸ್ಕೃತಿಕ ಸೇವಾ ಸಂಘ ವಿಜಯಪುರ ವತಿಯಿಂದ ಪ್ರತಿ ವರ್ಷ ಅಯ್ಯಪ್ಪ ಸ್ವಾಮಿ ಮಾಲಾಧಾರಣೆ ಮಾಡಿದ ನಂತರ ಏನಾದರೂ ಒಂದು ವಿಶೇಷವಾದಂತಹ ಸಾರ್ವಜನಿಕವಾಗಿ ಕೊಡುಗೆಯನ್ನು ಕೊಡ್ತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದಾರೆ. ಅದೇ ರೀತಿ ಈ ವರ್ಷ ಲಯನ್ಸ್ ಕ್ಲಬ್ ವಿಜಯಪುರ್, ಅನುಗ್ರಹ ಕಣ್ಣಿನ ಆಸ್ಪತ್ರೆ ವಿಜಯಪುರ್, ಆಯುಷ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವಿಜಯಪುರ್ ಹಾಗೂ ಖೇಡ್ ಕಾಲೇಜ್ ವಿಜಯಪುರ ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಕೇಂದ್ರವನ್ನು ಹಮ್ಮಿಕೊಳ್ಳಲಾಗಿದೆ. ಸೋಮವಾರ ದಿನಾಂಕ 24-11-2025, ಸ್ಥಳ ಖೇಡ್ ಕಾಲೇಜ್ ವಿಜಯಪುರ್, ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೆ. ತಪಾಸಣಾ ವಿವರಗಳು: ಕಣ್ಣು ತಪಾಸಣೆ ಮಾಡಲಾಗುವುದು, BP ಮತ್ತು ಶುಗರ್ ಚೆಕ್ ಮಾಡಲಾಗುವುದು, HB ರಕ್ತ ತಪಾಸಣೆ ಮಾಡಲಾಗುವುದು, ಎತ್ತರ ಮತ್ತು ತೂಕ ಚೆಕ್ ಮಾಡಲಾಗುವುದು. ನುರಿತ ವೈದ್ಯರಿಂದ ಸಾಮಾನ್ಯ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸಕಲ ಸಾರ್ವಜನಿಕರು ಹಾಗೂ ಅಯ್ಯಪ್ಪ ಸ್ವಾಮಿ ಭಕ್ತರು ಹಾಗೂ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ. ನಾನು ರಮೇಶ್ ಮುದುಳು ಗುರುಸ್ವಾಮಿ, ವಿಜಯಪುರ. ಸ್ವಾಮಿಯೇ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.